SRHvsDC ಪಂದ್ಯದಲ್ಲಿ ಮಳೆರಾಯನ ಆರ್ಭಟ, SRH ಮನೆಗೆ. ಹಾಯ್, ಹಲೋ, ನಮಸ್ಕಾರ, welcome back to my new video. SRHvsDC match ಹೆಂಗೆ ನಡೀತು, ಏನಾಯಿತು, ಯಾರು ಗೆದ್ರು? ಲಾಸ್ಟ್ ಫೈನಲ್ ಮಳೆರಾಯ ಮಳೆರಾಯ ಗೆದ್ದ ಅಂತಲೇ ಹೇಳಬೇಕು. ಬಟ್ ಫಸ್ಟ್ ಹಾಫು ಟಾಸ್ ಗೆದ್ದು ಬೌಲಿಂಗ್ ಚೂಸ್ ಮಾಡಿದ್ದು SRH. First come back ಮಾಡಿದ್ರು ಅಂತಲೇ ಹೇಳಬೇಕು ಬೌಲಿಂಗಲ್ಲಿ. ಪ್ಯಾಟ್ ಕಮಿನ್ಸ್ಗೆ 3 ಓವರಲ್ಲಿ 3 ವಿಕೆಟ್ ಫಸ್ಟು. ಕರುಣ್ ನಾಯರ್ ಫಸ್ಟ್ ಬಾಲೇ ಔಟು. ಫೋರ್ತ್ ಸ್ಟಂಪಲ್ಲಿ ಬರ್ತಿರೋ ಬಾಲ್ ಅದು ಒಳ್ಳೆ ಬಾಲ್ ಅಂತ ಹೇಳ್ತಿದ್ರು ಕಮೆಂಟೇಟರ್ಸು. ಆಫ್ಟರ್ ಕರುಣ್ ನಾಯರ್ ಒಂದು ಇನ್ನಿಂಗ್ಸ್ ಆಡಿದ್ರು ಮುಂಬೈ ಮೇಲೆ, ಅದಾದಮೇಲೆ ಅವ್ರದ್ದು ಬೆಸ್ಟ್ ಬರಲೇ ಇಲ್ಲ. ಫಸ್ಟ್ ಇನ್ನಿಂಗ್ಸಲ್ಲಿ 80 ಚಿಲ್ಲರೆ ಹೊಡೆದ್ರು, 7 ಫೋರು 5 ಸಿಕ್ಸ್ ಏನೋ ಹೊಡೆದಿದ್ರು ಅನ್ಸುತ್ತೆ. ಅದಾದಮೇಲೆ 48 ಬಾಲ್ಗೆ ಬರೀ 60 ಚಿಲ್ಲರೆ ಏನೋ ಹೊಡೆದಿದ್ದಾರೆ. ಸಖತ್ ಡೌನ್ಫಾಲ್ ಇದಂತೂ. ಕಮ್ಬ್ಯಾಕ್ ಮಾಡ್ಬೇಕು ಅವರು. ಅವ್ರ ಚಾನ್ಸ್ನ ಎಲ್ಲ ಲೂಸಿಂಗ್, ಅದು ಲೂಸಿಂಗ್ ಕಾಸಲ್ಲೇ ಬಂದಿದ್ದು ಮುಂಬೈದು ಸಹ. ಟೀಮ್ಗೇನು ಉಪಯೋಗ ಆಗ್ತಿಲ್ಲ. ಅಂದರೆ ಫೀಲ್ಡಲ್ಲಿ ಒಳ್ಳೆ ರನ್ಔಟ್ ಮಾಡ್ತಿದ್ದಾರೆ, ಕ್ಯಾಚಿಂಗ್ ಎಫಿಷಿಯನ್ಸಿ ಚೆನ್ನಾಗಿದೆ ಅವ್ರದ್ದು. ಅದು ಬಿಟ್ಟರೆ ಅನ್ನೋದು ಬಿಟ್ಟರೆ ಅವ್ರ ಬ್ಯಾಟಿಂದ ರನ್ ಬರ್ತಿಲ್ಲ. ಅದು ಬೇಜಾರು ಒಂಥರ ನಮ್ಮ ಕರ್ನಾಟಕದವರಾಗಿ. ಫಸ್ಟ್ ಮ್ಯಾಚ್ ಬೂಮ್ರಾಗೆಲ್ಲ ಆ ಥರ ಹೊಡೆದ್ರೆ ಸಖತ್ ಖುಷಿ ಆಗಿತ್ತು ನನಗೆ. ಸೀರಿಯಸ್ಲಿ ಬೂಮ್ರಾನೇ ಫುಲ್ಲು ಪ್ಯಾನಿಕ್ ಆಗಿ ಫುಲ್ ಇದಾಗಿದ್ರು, ಅಂದರೆ ಜಗಳ ಆಡೋ ಸ್ಟೇಜ್ಗೆಲ್ಲ ಹೋಗ್ಬಿಟ್ಟಿದ್ರು. ಆ ಥರ ಬ್ಯಾಟಿಂಗ್ ಆಡಿದ್ಮೇಲೆ ಹೆಂಗಿರ್ಬೇಕು ಅವ್ರಿಗೆ, ಇನ್ನು ರನ್ ಹೊಡಿಬೇಕು ರನ್ ಹೊಡಿಬೇಕು ಅಂತ ಒಂಥರ ಕಾತುರ ಜಾಸ್ತಿ ಇದೆ ಅನ್ಸುತ್ತೆ. ಅದನ್ನ ಪ್ರೂವ್ ಮಾಡ್ಕೊಳಕ್ ತೋರ್ಸ್ಕೊಳಕ್ ಹೋಗಿ ಹೋಗಿನೇ ಔಟ್ ಆಗ್ತಿದಾರ ಅಂತ. ಯಾರಾದ್ರೂ ಹೋಗಿ ಹೇಳ್ಬೇಕಪ್ಪ, ನೀನು ಕಾಮಾಗಾಡು, ಬಾಲ್ ನೋಡಿ ಹೊಡಿ ಅಂತ. ಗೊತ್ತಿಲ್ಲ ಏನಾಗ್ತಿದೆ ಅಂತ. ನನಗನ್ಸಿದ್ದು ಇಷ್ಟೇ, ಆಫ್ಟರ್ ಕಾಂತಾರ ಸೆಲೆಬ್ರೇಷನ್ನು DC 6 ಮ್ಯಾಚಲ್ಲಿ ಬರೀ ಗೆದ್ದಿರೋದು 2 ಮ್ಯಾಚ್ ಅನ್ಸುತ್ತೆ, ಮೇ ಬಿ 2 ಮ್ಯಾಚ್. ಅದು ಏನು ತೆಳ್ಕೊಂಡು ತೆಳ್ಕೊಂಡು ಗೆದ್ದಿರೋ ಫಸ್ಟ್ ಮ್ಯಾಚ್ಗಳು ತಳ್ಕೊಂಡೆ. ಫಸ್ಟ್ ಅವ್ರದ್ದು ಫಸ್ಟ್ 4 ಮ್ಯಾಚ್ ನೋಡಿದಾಗ ಇವರು ಸಖತ್ ಸ್ಟ್ರಾಂಗ್ ಆಗಿದ್ದಾರೆ, ಸಖತ್ ಪ್ಲೇ ಆಫ್ ರೇಸಲ್ಲಿ ತುಂಬ ಸ್ಟ್ರಾಂಗ್ ಟೀಮ್ ಇದು ಅಂತ ಅನಿಸ್ತಿತ್ತು. ಅದಾದಮೇಲೆ ಸೆಕೆಂಡ್ ಹಾಫಲ್ಲಿ ನೋಡಿದ್ರೆ ಇವರು ಏನು ಹಿಂಗೆ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಬ್ಯಾಟಿಂಗಿಂದ ರನ್ಸ್ ಬರ್ತಿಲ್ಲ, ಬೌಲಿಂಗಲ್ಲಿ ಕನ್ಸಿಸ್ಟೆಂಟಾಗಿ ಹಾಕೋರು ಯಾರೂ ಇಲ್ಲ. ಕುಲ್ದೀಪ್ ಯಾದವ್ ಒಬ್ಬರು, ಅವ್ರೂ ಎಕ್ಸ್ಪೆನ್ಸಿವ್ ಆದರು ಕೆಲವೊಂದು ಮ್ಯಾಚಲ್ಲಿ. ಬಟ್ ನಿನ್ನೆ ಮ್ಯಾಚಲ್ಲಿ ಕಮಿನ್ಸ್ ಹಾಕಿರೋ ಓವರಲ್ಲಿ ಪೊರೆಲ್ ಗಾನು, ಕರುಣ್ ನಾಯರ್ ಗಾನು, ಅದಾದಮೇಲೆ ಫ್ಯಾಫ್, 3 ಜನ ಗಾನ್ ಫಸ್ಟ್ ಓವರಲ್ಲಿ. ಅದಾದಮೇಲೆ ಬಂದಿದ್ದು KL Rahul. KL Rahul ಮತ್ತು ಅಕ್ಷರ್ ಪಟೇಲ್ ಸ್ವಲ್ಪ ಬಿಲ್ಡ್ ಮಾಡೋಕೆ ಹೋದ್ರು, ಮತ್ತೆ ಹರ್ಷಲ್ ಪಟೇಲ್ ಗಾನ್ ಮಾಡಿದ್ರು. ಸ್ಲೋವರ್ ಒಂದು ರೀಡ್ ಮಾಡಿಲ್ಲ ಅವರು, ಕ್ಯಾಚ್ ಕೊಟ್ಟು ಔಟ್ ಆದರು. ಅದಾದಮೇಲೆ KL ರಾಹುಲ್ಗೆ ಏನಾಗಿತ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ಬ್ಯಾಕ್ ಬೋನು DC ಟೀಮಲ್ಲಿ ಅಂದರೆ KL Rahul middle ಆರ್ಡ್ರಲ್ಲಿ. ಬಟ್ ಅವರು ನೆನ್ನೆ ಏನು ಉನದ್ಕಟ್ ನೆನ್ನೆ ಎಂಥ ಚಂದ ಬೌಲಿಂಗ್ ಹಾಕಿರೋದ, ಬರೀ 17 ರನ್ ಏನೋ ಕೊಟ್ಟಿರೋದು 4 ಓವರಲ್ಲಿ. 17 ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡಿರೋದು ಅನ್ಸುತ್ತೆ. ಸಾರಿ, 13 ರನ್ನು ಒಂದು ವಿಕೆಟು. ಎಂಥ ಕಮಿನ್ಸ್ ಆದರೆ 19 ರನ್ನು 3 ವಿಕೆಟ್. ಶಮೀನ ಕೂರಿಸಿದ್ರು ನೆನ್ನೆ, ನಿತೀಶ್ ರೆಡ್ಡಿನ ಕೂರಿಸಿದ್ರು ಅವರು. ಆಗಲ್ಲ ಹಿಂಗಾದ್ರೆ ಆಗಲ್ಲ ಅಂತ ಪಾಪ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ರು ಪಾಪ SRH ಅವರು. ಹಂಗಂತ ಏನದು ಬ್ಯಾಟಿಂಗ್ ಪಿಚ್ ಅಂತಲ್ಲ, ಬಾಲ್ ಬ್ಯಾಟಿಗೆ ಬರ್ತಿರಲ್ಲ, ತುಂಬ ಕಷ್ಟ ಆಯಿತು ಪಿಚ್ಚಲ್ಲಿ, ಆ ಪಿಚ್ಚಲ್ಲಿ ಆಡೋದು. ಅದರಿಂದ ಅದಾದಮೇಲೆ ಕ್ರಿಸ್ಟನ್ ಸ್ಟಬ್ಸು ಮತ್ತು ವಿಪ್ರಜ್ ನಿಗಮ್ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಿತ್ತು. ಆ ಟೈಮಲ್ಲಿ ಒಂದು ಬ್ಲಂಡರ್ ಮಾಡಿದ್ರು ಸ್ಟೆಪ್ಸು. ಅಲ್ಲಿ ಒಂದು ರನ್ ಇದೆಯಾ ಇಲ್ವಾ ಏನು ನೋಡಿಲ್ಲ, ಬಂದು ಒಂದು ರನ್ ಕಂಪ್ಲೀಟ್ ಮಾಡಿ ತಲೆ ಬಗ್ಸ್ಕೊಂಡು ಓಡ್ತಿದ್ದಾರೆ ಇನ್ನೊಂದು ಕಡೆ. ವಿಪ್ರಜ್ ನಿಗಮ್ ವಿಕೆಟ್ ಸ್ಯಾಕ್ರಿಫೈಸ್ ಮಾಡಬೇಕಾಗಿತ್ತು. ಅದಾದಮೇಲೆ ಅಶುತೋಷ್ ಅವ್ರದ್ದು ಫಸ್ಟ್ ಮ್ಯಾಚ್ ಏನು, first match second first match ಅನ್ಸುತ್ತೆ, LSG ಮೇಲೆ ಗೆಲ್ಸ್ಕೊಟ್ಟಿದ್ರಲ್ಲ, ಅವಾಗಲೂ ಲಕ್ಕಿತ್ತು ಬಿಡಿ ಅವ್ರಿಗೆ. ಇಲ್ಲ ಪಂತ್ ಕ್ಯಾಚ್ ಮಿಸ್ ಮಾಡಿದ್ರು, ರನ್ಔಟ್ನ ಅಂದರೆ ಫೀಲ್ಡಿಂಗಲ್ಲಿ ಸ್ವಲ್ಪ ಲ್ಯಾಪ್ಸ್ ಇತ್ತು ಅವತ್ತು, ಅದರಿಂದ ಗೆದ್ರು ಅಂತಲೇ ಹೇಳ್ಬೋದು. ಬಿಟ್ಟರೆ ಆಮೇಲೆ 2 ಪಾಯಿಂಟ್ ಬಂತು ಅವ್ರಿಗೆ LSG ಮೇಲೆ. ನಿನ್ನೆ ಅಶುತೋಷ್ ಶರ್ಮನು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. ಎಲ್ಲ ಮುಂದೆನೇ ಹೊಡೆಯೋಕ್ಕೆ ಜಾಸ್ತಿ ಮುಂದೆನೇ ಹೊಡೆಯೋಕ್ಕೆ ನೋಡ್ತಿದ್ರು ಅವರು. 41 ರನ್ 26 ಬಾಲ್ಗೆ ಅವ್ರು ಚೆನ್ನಾಗಿ ಆಡಿದ್ರು. ಅವ್ರ ಕಾಂಟ್ರಿಬ್ಯೂಷನ್ ಇಂದ, ಅವರು ಮತ್ತೆ ಸ್ಟಬ್ಸ್ ಅವರಿಬ್ಬರು ಪಾರ್ಟ್ನರ್ಶಿಪ್ ಇಂದಾನೆ 133ವರೆಗೂ ಹೋಯ್ತು ರನ್. ಇಲ್ಲ ಅಂದಿದ್ರೆ ಪವರ್ ಪ್ಲೇಲಿ 5 ವಿಕೆಟ್ ಇತ್ತು. 35 ಬಾಲ್ಗೆ 35 ರನ್ಗೆ 5 ವಿಕೆಟ್ ಏನೋ ಬಿದ್ದಿತ್ತು. ನಾನು ಇನ್ನೂ ಏನೋ ಒಂದು 50-60 ಒಳಗಡೆ ಆಲ್ಔಟ್ ಮಾಡ್ಬಿಡ್ತಾರೆ ಅನ್ಕೊಂಡೆ. ಬಟ್ ಕಮಿನ್ಸು ಮತ್ತೆ ಉನದ್ಕಟ್ ಮಾಡ್ದಂಗೆ ಬೌಲಿಂಗ್ ಬೇರೆ ಯಾರೂ ಮಾಡಿಲ್ಲ. ಮಾಡಿದಿದ್ರೆ ಮೇ ಬಿ ಕಟ್ ಹಾಕ್ಬೋದಾಗಿತ್ತು. ಟೈಟ್ ಓವರ್ಸ್ ಲೂಸ್ ಬಾಲ್ಸ್ ಹಾಕಕ್ಕೆ ಟ್ರೈ ಮಾಡಿ ಹರ್ಷಲ್ ಪಟೇಲ್ ಒಂದು 4 ಹೊಡ್ಸ್ಕೊಂಡ್ರು ಸ್ಟೆಪ್ಸ್ ಹತ್ರ, ಫುಲ್ ಟಾಸ್ ಹಾಕಿ. ಅದೆಲ್ಲ ಸ್ವಲ್ಪ ತಡೆದಿದ್ರೆ ಮೇ ಬಿ ಇನ್ನೂ ಬೇಗನೆ ಆಲ್ ಔಟ್ ಆಗ್ತಿದ್ರು. ಆ ಪ್ರೆಷರ್ ಕ್ರಿಯೇಟ್ ಮಾಡಿದಿದ್ರೆ ಆಗ್ತಿದ್ರೆ ಮೇ ಬಿ, ಬಟ್ ಆಗಿಲ್ಲ. ಇಷ್ಟೆಲ್ಲ ಚಂದ ಬ್ಯಾಟಿಂಗ್, ಇಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿ, ಬ್ಯಾಟಿಂಗ್ ಅಂತ ಹೇಳಿ ಇಷ್ಟು ಚಂದ ಬೌಲಿಂಗ್ ಮಾಡಿ SRH ಈ ಮ್ಯಾಚ್ ನಮ್ಮದೇ ಅನ್ನೋ ಕಾನ್ಫಿಡೆನ್ಸಲ್ಲಿ ಡಗ್ಔಟ್ ಒಳಗಡೆ ಹೋದರು. The twist ಏನಪ್ಪ ಅಂದರೆ, ಜೋರು ಮಳೆ ನೆನ್ನೆ ಹೈದರಾಬಾದಲ್ಲಿ. ಆ ಮಳೆಗೆ ಮ್ಯಾಚ್ ನಿಂತೋಯ್ತು. ಮ್ಯಾಚ್ ನಿಂತಾದ್ಮೇಲೆ ಅವ್ರಿಗೊಂದು ಪಾಯಿಂಟು ಇವ್ರಿಗೊಂದು ಪಾಯಿಂಟ್ ಕೊಟ್ಟರು. ಅದರಲ್ಲಿ ಖುಷಿಯಾಗಿದ್ದು DC. ಏನಂದ್ರೆ ಅವ್ರಿಗೆ ಇನ್ನೂ ಚಾನ್ಸ್ ಇದೆ, ನಪ್ಪ ನಾವು ಬಚಾವಾದ್ವಪ್ಪ ಅಂತ. ಟೇಬಲ್ ನೋಡೋಣ ಹೆಂಗಿದೆ ಅಂತ. ಸಖತ್ ರೇಸಲ್ಲಿದೆ ಈ ಸರಿ ಮಾತ್ರ ಒಳ್ಳೆ ಮಜಾ ಕೊಡುತ್ತೆ ಟೇಬಲ್ಲು. ಪಾಪ ನಿನ್ನೆ SRH ಅವ್ರು ಅಷ್ಟೆಲ್ಲ ಕಮ್ ಬ್ಯಾಕ್ ಮಾಡಿ ಏನೇನೋ ಮಾಡಿ ಪ್ಲಾನ್ಸ್ ಎಲ್ಲ ಶಮಿನ ಕೂರಿಸಿ ನಿತೀಶ್ ರೆಡ್ಡಿನ ಕೂರಿಸಿ ಒಳ್ಳೆ ಫ್ರೆಶ್ ಮೈಂಡಲ್ಲಿ ಬಂದು ಸ್ವಲ್ಪ ಗ್ಯಾಪ್ ಆದ್ಮೇಲೆ ಬಂದು ಏನೋ ಪ್ರೂವ್ ಮಾಡೋಣ ಅಂತ ಬಂದರು. ಬಟ್ ಕೆಲವೊಂದು ಜನ ಎಲ್ಲ ಮೀಮ್ಸ್ ಎಲ್ಲ ನೋಡ್ತಿದ್ದೆ, ಫಸ್ಟ್ ಟೈಮ್ ಹೋದೆ, ಫಸ್ಟ್ ಟೈಮ್ ಈ ಥರ ಆಗೋಯ್ತು, ಚೆನ್ನಾಗಿ ಆಡಿದ್ರು, ಕಮ್ ಬ್ಯಾಕ್ ಮಾಡಿದ್ರು, ಆಮೇಲೆ ನೋಡಿದ್ರೆ ಮಳೆ ರಾಯ ಬಂದು ಕೈ ನಮ್ಗೆ ಮನೆ ಕಳಿಸ್ಬಿಟ್ಟ ಅಂತ ಎಲ್ಲ ಮೀಮ್ಸ್ ಎಲ್ಲ ಓಡಾಡ್ತಿದ್ವು. SRH 11 ಪಂದ್ಯ ಆಡಿದೆ, 3 ಗೆದ್ದಿದೆ, 7 ಸೋತಿದೆ. ಓಕೆನಾ? ಇನ್ನು ಇರೋದೇ ಅವ್ರಿಗೆ ಇನ್ನು 3 ಮ್ಯಾಚ್ ಇರೋದು. 3 ಗೆದ್ದರೆ ಅವರು ಆಲ್ರೆಡಿ 7 ಇದೆ, 6 ಆಗುತ್ತೆ, 13 ರನ್, 13 ಪಾಯಿಂಟ್ ಆಗುತ್ತೆ, ಚಾನ್ಸ್ ಇಲ್ಲ. ಚೆನ್ನೈ ಫಸ್ಟ್ ಎಲಿಮಿನೇಟ್ ಆದರು, ಅದಾದಮೇಲೆ ರಾಜಸ್ಥಾನ್ ಎಲಿಮಿನೇಟ್ ಆದರು, ಅದಾದಮೇಲೆ SRH eliminate ಆದರು. ಈಗ ರೇಸಲ್ಲಿರೋದು ಲಕ್ನೋ ಅವರು, ಕೋಲ್ಕತ್ತಾ, ಡಿಲ್ಲಿ, ಗುಜರಾತು, ಮುಂಬೈ, ಪಂಜಾಬು ಮತ್ತು RCB. ಇನ್ನೂ ಕ್ವಾಲಿಫೈ ಅಂತ ಯಾರಿಗೂ ಬಂದಿಲ್ಲ, ಟಾಪ್ ನಮಗೂ ಬಂದಿಲ್ಲ. 14 ಪಾಯಿಂಟ್ ಬಂದಿದ್ರು ಬಂದಿಲ್ಲ. ಮೇ ಬಿ ಇನ್ನೊಂದು ಪಂದ್ಯ ಗೆದ್ದರೆ ನಾವು ಕ್ವಾಲಿಫೈ ಅಂತ ಆಗ್ಬೋದು, 18 ಪಾಯಿಂಟ್ಸ್ ಬಂದರೆ. ಆದಷ್ಟು ಬೇಗ ಆಗಲಿ ಅಂತ ಬಯಸ್ತಾ ಇವತ್ತು ಒಳ್ಳೆ ಪಂದ್ಯ ಮುಂಬೈ ವರ್ಸಸ್ GT. ಸಖತ್, ನಾನಂತೂ ಸಖತ್ ವೆಯ್ಟ್ ಮಾಡ್ತಾ ಇದ್ದೀನಿ ಪಂದ್ಯ. ಯಾಕಂದರೆ ಕ್ವಾಲಿಟಿ ಬೌಲಿಂಗು GT ಕಡೆಯಿಂದ ಮತ್ತು ಕ್ವಾಲಿಟಿ ಬ್ಯಾಟಿಂಗ್, ಟಾಪ್ ಆರ್ಡರ್ ಹೆಂಗೆ ಬಿಹೇವ್ ಮಾಡುತ್ತೆ GTದು, ಏನಾದರೂ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇದೆಯಾ ಈ ಮ್ಯಾಚ್? ಯಾಕಂದರೆ ಮುಂಬೈ ಬೌಲಿಂಗ್ ಸಖತ್ತಾಗಿದೆ, ಎಲ್ಲ ಎಕ್ಸ್ಪೀರಿಯನ್ಸ್ ಬೌಲರ್ಸು.
GTನ ಮುಂಬೈ ಅಂದರೆ ನನಗೆ ಯಾಕೋ ಮುಂಬೈ ಬೌಲಿಂಗ್ ಸ್ವಲ್ಪ ಮುಂಬೈ ಬೌಲಿಂಗೇ ಚೆನ್ನಾಗಿದೆ ಅನಿಸುತ್ತೆ ಒಂದು ರೇಂಜಲ್ಲಿ. ಬಟ್ ನೋಡ್ಬೇಕು ಹೆಂಗೆ ಅಂತ. ಬಟ್ ಪ್ರಸಿದ್ಧ ಕೃಷ್ಣ ಕನ್ಸಿಸ್ಟೆಂಟಾಗಿ ಪ್ರೂವ್ ಚೆನ್ನಾಗಿ ಮಾಡ್ತಾ ಬಂದಿರೋದ್ರಿಂದ ಓಕೆ, ನೋಡ್ಬೇಕು ಏನಾಗುತ್ತೆ ಇವತ್ತು. ಮ್ಯಾಚ್ ಸಖತ್ತಾಗಿರುತ್ತೆ. ಸಖತ್ ಎಕ್ಸೈಟೆಡ್ ಆಗಿ, ಅಂದರೆ ವೆಯ್ಟ್ ಮಾಡ್ತಾ ಇದ್ದೀನಿ ಮ್ಯಾಚ್ಗೆ, ಇವತ್ತಿನ ಮ್ಯಾಚ್ಗೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಲೈಕ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.